ಶರಣು ಶರಣು.
ನನ್ನ ಗಂಡ ಶಿವಣ್ಣ ಇಡೀ ಹತ್ತೂರಲ್ಲಿ ಅವ್ರದೇ ಆದವ ಗೌರವ ಪ್ರತಿಷ್ಠೆ. ನನ್ನ ಗಂಡಂಗೆ ಮಕ್ಕಳ ಸಮಾನರಾದ ಇಬ್ರು, ಒಬ್ಬ ಸೂರ್ಯ, ಇನ್ನೊಬ್ಬ ಅರ್ಜುನ್. ಅವರಿಬ್ರು ಯಾವತ್ತೂ ನನ್ನ ಗಂಡ ಹಾಕಿರೋ ಗೆರೆನ ದಾಟೋ ಅಂಥವ್ರಲ್ಲ. ಅವರು ಅಂದರೆ ನನ್ನ ಗಂಡನಿಗೆ ಪಂಚಪ್ರಾಣ, ನನಗೆ ಮೈದನ್ ಸಮಾನವಾಗಿರೋ ಇವರು ನನ್ನ ಮಕ್ಕಳಿದ್ದ ಹಾಗೆ. ಒಟ್ನಲ್ಲಿ ಈ ಅಣ್ಣನ ಅರಮನೆ ಮೇಲೆ ಯಾವ ವಕ್ರ ದೃಷ್ಟಿನೂ ಬೀಳದೆ ಇರೋ ಹಾಗೆ ಕಾಪಾಡಪ್ಪ ದೇವ್ರೆ.
ಕಾಂಚನ, ನನಗೆ ಪೊಲೀಸ್ ಇನ್ಸ್ಪೆಕ್ಟರ್ ಕೆಲಸ ಸಿಗಲು ಸಹಾಯ ಮಾಡಿ ಮತ್ತು ಈ ಊರಿಗೆ ಬಂದಿರೋ ನಮಗೆ ಮನೆ ಕೊಟ್ಟವನು ಆ ರಾಜ. ಇನ್ನು ಮುಂದೆ ಆ ರಾಜ ಹೇಳ್ದಂಗೆ ಕೇಳ್ಕೊಂಡು ನಾವು ಹಣ ಗಳಿಸೋಣ.
ಮಾವ, ಆ ರಾಜ ಒಬ್ಬ ದುಷ್ಟ ವ್ಯಕ್ತಿ. ಅವನ ಮಾತಿಗೆ ಮರಳಾಗಿ ನಾವು ಮೋಸ ಹೋಗೋದು ಬೇಡ.
ಕಾಂಚನ, ಮೋಸ ಮೋಸ ಎಂಬ ಎರಡು ಅಕ್ಷರದಲ್ಲಿ ಈ ಕಲಿಯುಗ ಮೆರೆಯುತ್ತಿದೆ. ಏಕೆ ಈ ಪಬ್ಲಿಕ್ನಲ್ಲಿ ಯಾರು ಮೋಸ ಮಾಡಿಲ್ವಾ? ಒಂದಲ್ಲ ಒಂದು ದೃಷ್ಟಿಲಿ ಎಲ್ಲರೂ ಮೋಸ ಮಾಡಿರ್ತಾರೆ. ಅದರಲ್ಲಿ ನನ್ನದೇನು ಮಹಾ
ಇರಬಹುದು ಮಾವ, ಆದ್ರೆ ನಮಗೆ ಯಾಕೆ ದುರಾಸೆ? ಹೇಗಿದ್ರು ನಿಮಗೆ ಒಳ್ಳೆ ಕೆಲಸ ಸಿಕ್ಕಿದೆ, ಅದು ಸಾಕಲ್ವಾ ನಾವಿಬ್ರು ಬಾಳೋದಕ್ಕೆ?
ಕಾಂಚನ, ಸಾಕು ಎನ್ನುವ ಮಾತು ಬೇಡ. ಯಾಕೆಂದ್ರೆ ಈ ಸಮಾಜದಲ್ಲಿ ಐಷಾರಾಮಿ ಜೀವನ ನಡೆಸ್ಬೇಕು ಅಂತಂದ್ರೆ ಹಣ ಆಸ್ತಿ, ಅಧಿಕಾರ, ಅಂತಸ್ತು, ಕಾರು, ಬಂಗ್ಲೆ ಎಲ್ಲ ಇರಬೇಕು. ಯಾವುದು ಇಲ್ಲ ಅಂತಂದ್ರೆ ಈ ಸಮಾಜದಲ್ಲಿ ಯಾರು ಬೆಲೆ ಕೊಡಲ್ಲ. ಸುಮ್ಮನೆ ನನ್ನ ಮಾತನ್ನು ಕೇಳು. ರಾಜ ಹೇಳ್ದಂಗೆ ಕೇಳ್ಕೊಂಡು ಅವನ ಮಾತಿನಂತೆ ನಡ್ಕೊಂಡು ಅನಂತರ ಆ ಮಗನಿಗೆ 3 ಪಂಗನಾಮ ಹಾಕಿ ನಾವಿಬ್ರು ಮೈಸೂರಿನಲ್ಲಿ ರಾಜಾರಾಣಿ ಥರ ಮೆರೆಯೋಣ ಕಣೆ.
ಆಯ್ತು ಮಾವ, ನೀವು ಹೇಗೆ ಹೇಳ್ತೀರೋ ಹಾಗೆ ನಿಮ್ಮಿಷ್ಟದಂತೆ ನಡ್ಕೊಳ್ತೀನಿ.
ಕಾಂಚನ, ನನ್ನ ಮನದ ಅರಗಿಣಿಯಾಗಿ ನನ್ನ ಮನಸ್ಸನ್ನು ಉಲ್ಲಾಸಗೊಳಿಸು. ಬರಿದಾದ ನನ್ನ ಬಾಳ ಅಳತೆಯಲ್ಲಿ ನೀನು ನಿನ್ನ ಪ್ರೇಮದ ತೈಲವನ್ನು ಹಾಕಿ ಜ್ಯೋತಿಯನ್ನು ಬೆಳಗಿಸು. ಕಾಂಚನ, ನೀನು ನನ್ನ ಯಾಮಿನಿ ಕಣೆ. ಯಾಮಿನಿ that means ನಂಬಿಕೆ ಕಣೆ.